ನಮಸ್ಕಾರ ಎಲ್ಲರಿಗೂ, Sujata family vlogಗೆ ಸ್ವಾಗತ. ನಾನು ಅಷ್ಟಮಿ ಗೌರಿದು ಎಳಿನ ಯಾವ ಥರ ನೂಲ್ತ್ಬೇಕು ಅಂತಂದು ನಮ್ಮ ಮನೆಯೊಳಗೆ ಈ ಥರ ನೂಲ್ತಿದ್ದು ನೋಡ್ರಿ. ಇದನ್ನು ನೂಲೋದು ಅಂದರೆ ಇದು ತಕಲಿ ಇರ್ತದೆ, ತಕಲಿಯಿಂದ ಈ ಥರ ನಾ ದಾರ ತಕ್ಕೋಬೇಕು. ಇದನ್ನು ದಾರ ತೆಗಿತಿದ್ವಿ ನಮ್ಮ ಮನೆಯೊಳಗೆ. ನಮ್ಮ ಅಪ್ಪಾಜಿ ಮತ್ತು ನಮ್ಮ ಮಾವ ಅದನ್ನೆಲ್ಲನೂ ಮಾಡಿಕೊಡ್ತಿದ್ರು. ನಮ್ಮ ಮಾವ ಮಾಡ್ತಿದ್ರಂತ ನನಗೆ ಗೊತ್ತಿಲ್ಲ, ಆದ್ರೆ ನಮ್ಮ ಅಪ್ಪಾಜಿ ನನಗೆ ಎಳಿನ ತೆಗೆದು ಕೊಟ್ಟು ಈ ಥರ ಮಾಡ್ತಿದ್ರು. ಈಗ ಅವರಿಲ್ಲ ಅಂತಂದು ನಾನು ಕಲ್ತು ಕಲ್ತಿದ್ದೆ ಇದನ್ನು. ಈ ಥರ ಹಿಂಗೆ ಎಳಿನ ತೆಗೆದು ಮಾಡಿಟ್ಕೋಬೇಕು. ನಾನು ಮೊದಲಿಗೆನ ಸ್ವಲ್ಪ ಮಾಡಿಟ್ಕೊಂಡಿದ್ದೆ. ಅಂದ್ರೆ ನೀವು ನಾವು ಹೊರಗೆ ಯಾರಾದರೂ ಮಾಡಿಕೊಡ್ತಾರಂತಂದ್ರೂ ತೊಗೊಂಡಿದ್ರು ಇದನ್ನಾರ ಆಗಲಿ ನಾವು ಒಂದು ಎರಡು ಮೂರು ದಾರ ಅಥವಾ ಐದು ದಾರನಾರ ನಾವು ಇದರಿಂದ ಮಾಡ್ಕೋಬೇಕು ನೋಡ್ರಿ. ನಾವು ಈ ಥರ ಹಿಂಗೆ ಎಳೆ ತಕ್ಕೊಂಡು ಇಟ್ಕೊಂಡಿರ್ತೀನಿ ಇದಕ್ಕೆ. ಆಮೇಲೆ ಇದು ಭಾಳ ಆದಮೇಲೆ ಒಂದು ಯಾವುದಾದ್ರೂ ಒಂದು ಕಟ್ಟಿಗೆಗೆ ಅಥವಾ ಎದಕ್ಕಾರ ಹಿಂಗೆ ಸುತ್ತಿ ಇಟ್ಕೊಂಡಿರ್ತೀನಿ ಇದೇ ದಾರನ. ಆಮೇಲೆ ದಾರ ಎಳೆ ಮಾಡ್ಕೊಳೋದು ನೋಡ್ರಿ. ಈ ಥರ ಹಿಂಗೆಲ್ಲಾನು ಹಿಂಗೆ ಎಳೆ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಸುತ್ತಿ ಒಂದಕ್ಕೆ ಸುತ್ತಿಟ್ಕೊಂಡು ಮಾಡಿ ಇಟ್ಕೊಂಡಿದ್ದೆ ಅದನ್ನು. ಅದು ನಾನು ನಮ್ಮ ಮನೆ ಒಳಗೆ ನಮ್ಮ ಅತ್ತಿ ಯಾವ ಥರ ಪದ್ಧತಿ ಹೇಳಿದರು ಅಂದ್ರೆ ನಮ್ಮ ನಮ್ಮ ಮನೆಯವ್ರ ಅಜ್ಜಿ ಹೇಳಿದ್ರು, ಅದನ್ನು ನಾನು ಕಂಟಿನ್ಯೂ ಅದನ್ನ ಮಾಡ್ಲತ್ತೀನಿ. ನಮ್ಮ ಅತ್ತಿ ಹೇಳ್ಕೊಟ್ಟಂಗೆ ನಮಗೆ ಹದಿನಾರು ಎಳಿ ಎರಡು ಅಂತ ಹೇಳಿದ್ರು. ಆಮೇಲೆ ಒಂಬತ್ತು ಎಳೆ, ಐದು ಎಳೆ, ಯೋ ಐದು ಎಳಿವು ಹೆಣ್ಮಕ್ಳಿಗೆ ಆದ್ರೆ ಮತ್ತೊಂದು ಜಾಸ್ತಿ ಇರ್ತದೆ, ಎಂಟು ಎಳಿದು ಗಂಡು ಮಕ್ಳಿದ್ರೆ ಒಂದು ಜಾಸ್ತಿ ಇರ್ತದೆ. ಆಮೇಲೆ ಈ ಒಂಬತ್ತು ಎಳಿದು, ಎಂಟು ಎಳಿವು, ಏಳು ಎಳಿವು ಈ ಥರ ಹಾಕ್ಕೊಂಡಿರ್ತೀವಿ. ನಮ್ಮ ಅಂದ್ರೆ ಎಳಿ ದಾರ ಭಾಳ ಆಗಿರ್ತಾವೆ ರೀ ನಮ್ಮ. ನಾ ಹನ್ನೆರಡು ದಾರ ಆಗಿರ್ತಾವೆ ನೋಡ್ರಿ ಒಟ್ಟು. ನಮ್ಮ ನವಲಿ ಪಾಕ ಶಂಕರಗಂಡ ಅಂತಂದು ಹೇಳಿ ಎಲ್ಲಾನು ದಾರಾನ ಇದನ್ನು ಮಾಡ್ಬೇಕು ನಾವು. ಗೌರಿಗೆ ದಾರ ಕ್ಷಣ ಕೊಡೋದು ಅಂತಂದು ಹೇಳ್ತಾರೆ ನೋಡ್ರಿ. ನಾ ಕ್ಷಣ ಕೊಟ್ಟು ಇದು ಮಾಡಿದೀನಿ. ಈಗೆಲ್ಲಾನು ಗೌರಿ ಪ್ರತಿಷ್ಠಾಪನೆ ಮಾಡ್ಲಿಕತ್ತೀನಿ ನೋಡ್ರಿ. ಗೌರಿ ಅಂದ್ರೆ ದಾರ ಕ್ಷಣ ಕೊಟ್ಟ ಮೇಲೆ ಇದು ಮಾಡ್ಕೋಬೇಕು ಅಂತ ತೆಗೆದು ಇಟ್ಕೋಬೇಕು. ಎಲ್ಲಾನು ನಾನು ತೆಗೆದು ಇಟ್ಕೊಂಡೇನಿ. ಆಮೇಲೆ ಅದು ಇದನ್ನು ಮಾಡ್ಕೊಂಡು ರೆಡಿ ಅಂದ್ರೆ ಕ್ಷ ಗೌರಿ ಕ್ಷ ದಾರ ಕ್ಷಣ ಕೊಟ್ಟು ರೆಡಿ ಮಾಡಿ ಇಟ್ಕೊಂಡೇನಿ. ಅಂದ್ರೆ ಅರ್ಶಿನ ಬೇರು ಒಳಗೆ ಹಾಲು ಹಾಕಿ ಅರ್ಶಿನ ಬೇರು ತೇದು ಅದನ್ನೆಲ್ಲ ಮಾಡಿ ಇಟ್ಕೋಬೇಕು. ಅದನ್ನು ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ಈಗ ಗೌರಿ ತಂಬಿಗೆಗೆ ಆ ಅರ್ಶಿನ ಕುಂಕುಮ ಎಲ್ಲ ಸಹಾಯಕ ದೇಹಕ್ಕೆ ಅಂತ ಇರ್ತಾರಲ್ಲ, ಅದನ್ನ ತೋರಿಸಿದ್ನೆಲ್ಲ, ಅದಕ್ಕೆಲ್ಲ ಹಚ್ಚಿಟ್ಕೊಂಡು ಮಾಂಗಲ್ಯದ ಸರ ಅವನ್ನೆಲ್ಲನೂ ಹಾಕಿಟ್ಕೊಂಡಿದ್ದೆ ಅದನ್ನು. ಆಮೇಲೆ ಬೆ ಅದ್ರೊಳಗೆ ಗೌರಿ ತಂಬ ತಾಮ್ರದ ತಂಬಿಗೆ ತಿಕ್ಕಿ ರೆಡಿ ಮಾಡಿ ಇಟ್ಕೊಂಡಿದ್ನೆಲ್ಲ, ಅದ್ರೊಳಗೆ ಮೊದಲಿಗೆ ಅರಿಶಿನ ಕುಂಕುಮ ಎಲ್ಲ ಹಾಕಿಟ್ಕೊಂಡೆ. ಅದಕ್ಕೆ ಆಮೇಲೆ ಫಸ್ಟಿಗೇನ ಹಾಕೋಬೇಕಂದ್ರೆ ನಾ ಈ ಬೆಳ್ಳಿದೊಂದು ಲೋಟ ಇತ್ತು, ಅದರಲ್ಲೇನ ಒಂದು ಐದು ಸರ ಅಂತಂದು ತುಂಬಿ ತುಂಬಲಿಕ್ಕೆ ಅಂತಂದು ಅಕ್ಕಿ, ಅಡ್ಕೆ ಬೆಟ್ಟ, ಉತ್ತತ್ತಿ, ಅರ್ಶಿನ ಬೇರು, ಅವನ್ನೆಲ್ಲ ವಾಲಿ ತೌಡು, ಕರಿಮಣಿ, ಆಮೇಲೆ ಅವು ಏನೇನು ಇರ್ತಾವೆ ಇಷ್ಟು ಅರ್ಶಿನ ಕುಂಕುಮದ್ದು ಅವನ್ನೆಲ್ಲಾನು ಏನು ಇರ್ತಾವಲ್ಲ ಅವನ್ನೆಲ್ಲ ಒಮ್ಮೊಮ್ಮೆ ಒಂದೊಂದು ಹಾಕಿ ಹಾಕಿ ನಾವು ಒಟ್ಟು ಐದು ಸರ ಆಗೋ ಹಂಗೆ ತುಂಬಿರ್ತೇನೆ ನೋಡ್ರಿ ಅವನ್ನ. ಅಷ್ಟು ಅಂದ್ರೆ ಒಮ್ಮೊಮ್ಮೆನೂ ನಾನು ಭಕ್ತಿಯಿಂದ ಗೌರಿಗೆ ನಾವು ಹೆಂಗೆ ಬ ಇದನ್ನು ತುಂಬುತ್ತೇವೆ ಅಂತಂದು ಹೇಳಿ ಗೌರಿಗೆ ತುಂಬೇಕ್ರಿ ನಾವು. ಅದ ಅವು ತೆಂಗಿನಕಾಯಿ ಬಾಳೆಹಣ್ಣು ತೋರಿಸಿದ್ನಲ್ರಿ, ಅವನು ಹಾಕಿರ್ತೀನಿ. ಲಾಸ್ಟಿಗೆ ಬಳಿ ಹಾಕ್ಲಿಕತ್ತೇನೆ ನೋಡ್ರಿ. ಗೌರಿಗೆ ಭಕ್ತಿಯಿಂದ ಮುತ್ತೈದೆಯರು ನಾವು ಮಾಡಿದ್ರ ಮನಿಯೊಳಗೆ ಲಕ್ಷ್ಮೀ ನಮಗೆ ಸ ಇದನ್ನು ಮಾಡ್ತಾಳೆ ನೋಡ್ರಿ, ನಮಗೆ ಒಳ್ಳೇದು ಮಾಡ್ತಾಳೆ. ಆಮೇಲೆ ಮಕ್ಕಳಿಗೆ ಗಂಡಂದ್ರಿಗೆ ಒಳ್ಳೇದಾಗ್ತದೆ. ಮನೆಯೊಳಗೆ ಎಲ್ಲರೂ ಭಕ್ತಿಯಿಂದ ಹೆಣ್ಮಕ್ಳು ಮುತ್ತೈದೆಯರು ಇದನ್ನು ಮಾಡ್ಕೊಂಡು ಗೌರಿ ಪೂಜೆ ಮಾಡೋದು, ಆಮೇಲೆ ತುಂಬೋದು ಮಾಡ್ಬೇಕ್ರಿ. ಇವನ್ನೆಲ್ಲಾನು ಮಾಡಿರಿ. ಮ ನಿಮ್ಗೆ ನಿನ್ನೆ ಮಹಾಲಕ್ಷ್ಮಿ ನಿಮ್ಮ ಮನೆಯೊಳಗೆ ನೆಲೆಸ್ತಾಳೆ. ಅದನ್ನು ದಾರ ಇದನ್ನು ಮಾಡಿ ಕ್ಷಣ ಕೊಟ್ಟು ಇಟ್ಕೊಂಡಿದ್ನೆಲ್ಲ, ಅದನ್ನು ಒಂದು ವೀಳ್ಯದೆಲೆ ಒಳಗೆ ಮಾಡಿ ಇಟ್ಕೊಂಡೇನಿ ನೋಡ್ರಿ ನಾನು. ಹಾಕಿ ಅದ್ರ ಗೌ ಇದ್ರೊಳಗೆ ಗೌರಿ ತಂಬಿಗೆ ಒಳಗೆ ಹಾಕಿ ಇಟ್ಕೊಂಡೇನಿ. ಇಷ್ಟೆಲ್ಲ ಈಗ ರೆಡಿ ಆಗ್ಯದ ನೋಡ್ರಿ. ಇಲ್ಲಿ ನಾ ಕೆಳಗೆ ಕುತ್ಕೊಂಡು ಈ ಥರ ಎಲ್ಲ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ಮೇಲ್ಗಡೆ ಹೋಗಿ ಪೂಜೆದು ಅಲಂಕಾರ ಅದನ್ನೆಲ್ಲನೂ ಮಾಡೇನಿ ನೋಡ್ರಿ. ಅದ ಈ ಥರ ಎಲ್ಲನೂ ಅಲ್ಲಿ ಮ್ಯಾ ಇದನ್ನು ಶ್ರಾವಣ ಮಾಸದ ಗೌರಿ ಇತ್ತಲ್ಲ, ಅದ್ರ ಬಾಜುಕನ ಅಲ್ಲಿ ಕುತ್ಕೊಂಡು ಈ ಗೌರಿ ಕುಡಿಸಿರ್ತೇನೆ ನಾನು. ಎರಡೂ ಅಲಂಕಾರ ಮಾಡ್ಲಿಕತ್ತೇನೆ ನೋಡ್ರಿ. ಹೂವಿಂದು ದಂಡಿ ಮಾಡಿದ್ದೆ, ಇಬ್ಬರಿಗೂ ಒಂದೊಂದು ದಂಡಿ ಮಾಡಿ ಶಾವಂತಿಗೆ ಹೂವಿನ ದಂಡಿ ಮಾಡಿ ಹಾಕಿದ್ದೆ ನಾನು. ಅಲ್ಲೇ ಕೇದ್ಗಿ ಏರಿಸಿದೆ, ಆಮೇಲೆ ದುಂಡು ಮಲ್ಲಿಗೆ ಹೂವು ಅದನ್ನೆಲ್ಲಾನು ಮಾಡಿದ್ದೆ. ಈ ಥರ ಅಡುಗೆ ಮಾಡಿದ್ದೆ ನೋಡ್ರಿ. ಕರ್ಚಿಕಾಯಿ, ಚಕ್ಲಿ, ಪುಟಾಣಿ ಹೋಳ್ಗೆ, ಪಾಕದಾನ್ ಚಿರೋಟೆ, ಬದಾಮ್ ಪುರಿ, ಆಮೇಲೆ ಇದನ್ನು ಕೇಸರಿ ಬಾತು, ಚಿತ್ರಾನ್ನ, ಪುರಿ ಅವನ್ನೆಲ್ಲಾನು ಮಾಡಿದ್ದು ನೋಡ್ರಿ. ಅಂಬೋಡಿ, ಕರಿಗಡುಬು, ಈ ಥರ ಎಲ್ಲನೂ ಅಡುಗೆನ ಎಷ್ಟು ನಮೂನಿ ಆಗಿರ್ತದೆ ನೋಡ್ರಿ, ಅಷ್ಟು ನಮೂನಿ ಅಪ್ಪಿ ಪಾಯಸ ಮಾಡಿದ್ದೆ. ಇವತ್ತು ಇಷ್ಟೆಲ್ಲ ಮಾಡಿ ಗೌರಿಗೆ ನೈವೇದ್ಯ ಮಾಡಬೇಕು. ಗೌರಿ ಪೂಜೆ ಹೆಂಗಾಗಿತ್ತು ಅನ್ನೋದನ್ನು ಕೊನೆಯವರೆಗೂ ನೋಡ್ರಿ. ನೀವು ನಿಮ್ಮ ಮನೆಯೊಳಗೆ ಮಾಡಿರಿ. ಗೌರಿಗೆ ಆರತಿ ಹಾಡು, ಗಣಪತಿಗೆ ಇವತ್ತು ಗಣಪತಿಗೂ ಒಂದು ಇದು ಮಾಡ್ಬೇಕಲ್ಲ, ಅಲ್ಲಿ ಗಣಪತಿಗೂ ನೈವೇದ್ಯ ಬಡಿಸಿ ಅದನ್ನೂ ಮಾಡಿದ್ದೆ. ಗಣಪತಿ ನೈವೇದ್ಯ ಅದನ್ನೆಲ್ಲಾನು ಮೋದಕದ ಸರ ಹಾಕ್ಕೊಂಡಿದ್ದೆ ನೋಡ್ರಿ ಗಣಪತಿಗೆ. ನಾನು ಏನೋ ಒಂದು ಬೇಡ್ಕೊಂಡು ಮೋದಕದ ಸರ ಮಾಡಿ ಹಾಕಿದ್ದೆ. ನನಗಂತೂ ಅದು ಮಾಡ್ಕೋತ ಬಂದಂಗೆಲ್ಲನೂ ನನಗೆ ಭಾರಿ ಮಸ್ತ್ ಆಗ್ಯದ, ಚಲೋ ಆಗ್ಯದ ನೋಡ್ರಿ ನನಗೆ. ಇಷ್ಟೇ ಹೇಳಿ ನನ್ನ ಲಾಗ್ ಮುಗಿಸ್ತೀನಿ. ನೈವೇದ್ಯ ಬಡಿಸಿದ್ದೆ ಹೆಂಗತೆ ಹೇಳಿ ಫ್ರೆಂಡ್.